ನಮಸ್ಕಾರ ರೈತ ಬಾಂಧವರಿಗೆ, Krishisanjeeviniyoutube ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ರೈತ ಬಾಂಧವರಿ, ಈಗ ದ್ರಾಕ್ಷಿ ನೋಡ್ಬೋದು ಅಂದ್ರೆ ನಮ್ಮ ಆಲ್ಮೋಸ್ಟ್ ಬಿಜಾಪುರ ಏರಿಯಾದಾಗಂತೂ ಕಾಮನ್ಲಿ ನಾವು ಅಂದ್ರೆ ಜಾಸ್ತಿ ಪ್ರಮಾಣದಾಗ ಬೆಳೆದೇ ಬೆಳಿತೇವ್, ಬಿಟ್ರ ಬಾಗಲಕೋಟೆ ಬೆಳಿತೇವ್, ಇನ್ನು ಉಳಿದಂದ್ರ ಬೆಳಗಾವಿ ಜಿಲ್ಲೆದಾಗ ಒಂದೊಂದು ತಾಲೂಕದಾಗ ಬೆಳಿತೇವ್. ಅದು ಬಿಟ್ರೆ ಕೊಪ್ಪಳ ತಾಲೂಕು ಅಂದ್ರೆ ಕೊಪ್ಪಳ ಜಿಲ್ಲೆದಾಗ ಸ್ವಲ್ಪ ದ್ರಾಕ್ಷಿ ಬೆಳಿಲಾತ್ತಾರ. ಅದು ಬಿಟ್ರೆ ನೇರವಾಗಿ ಬೆಂಗಳೂರು ಗ್ರಾಮಾಂತರದಾಗ ನೀವು ದ್ರಾಕ್ಷಿ ಬೆಳೆಯೋದ್ ನೋಡಿರಿ. ಬಟ್ ಇವತ್ತೇನ್ ಈ ಪ್ಲಾಟ್ನಾಗ ನಿಂತಿಲ್ಲ, ಇದು ಈ ಪ್ಲಾಟ್ ಎಲ್ಲಿ ಬರ್ತೈತಪ್ಪ ಅಂದ್ರ ನಮ್ಮ ಗಣಿನಾಡು ಬಳ್ಳಾರಿನ್ಯಾಗ ಈ ಪ್ಲಾಟ್ ಬರ್ತೈತಿ. ಮತ್ತೆ ಈ ಪ್ಲಾಟ್ ಅಂದ್ರೆ ಇದು ಸ್ವಲ್ಪ ಬಾರ್ಡರ್ ಅಂದ್ರ ಆಂಧ್ರಕ್ಕೆ ಬಾರ್ಡರ್ ಕತ್ತಿದೈತಿ, ಅಂದ್ರೆ ಬಾರ್ಡರ್ನ್ಯಾಗ ಪ್ಲಾಟ್ ಐತಿ. ಅಂದ್ರೆ ಆಕ್ಚುಲಿ ಈ ಪ್ಲಾಟ್ ನಿಂತಿದ ಆಂಧ್ರ ಪ್ರದೇಶ ಏರಿಯಾದಾಗ, ಬಟ್ ಒಂದ್ ಇಲ್ಲಿಂದ ಬಳ್ಳಾರಿ ಒಟ್ಟ 20 ಕಿಲೋಮೀಟರ್ ಆತೈತಿ. ಈ ಪ್ಲಾಟ್ನಾಗ ಏನು ಅಂದ್ರ ಇವತ್ತು ವಿಡಿಯೋ ಮಾಡಾಕ ನೋಡ್ಬೋದು, ಪ್ರತಿಯೊಂದು ಪ್ಲಾಟ್ನಾಗ ಪ್ರಾಬ್ಲಮ್ ಬರ್ತಾವ. ಬಿಜಾಪುರ ಏರಿಯಾ ಅಂದಾಗ ನಾವು ಅಂದ್ರೆ ಎಷ್ಟು ಮುಂದೆ ಬರ್ತೇವೆ ದ್ರಾಕ್ಷಿ ಪೂರ್ತಿ ಅಂದ್ರೆ ನಮ್ಗೆ ಸಾಕಷ್ಟು ನಾಲೆಜ್ ಐತಿ. ಆದ್ರೂ ಕೂಡ ಅಲ್ಲಿ ಇನ್ನಾದ್ರೂ ಬುರಿ ಕಾಣ್ಲಾಕತ್ತಾವ, ಇನ್ನ ತ್ರಿಪ್ಸ್ ಕಾಣ್ತಾವ, ಇನ್ನ ಮಿಲಿಬಾಗ್ ಕಾಣ್ತೈತಿ, ಇನ್ನ ಕೋಡ್ ಕೆಡ ಕಾಣ್ತೈತಿ, ಇನ್ನ ಮಿಲಿಬಾಗದ ಪ್ರಾದುರ್ಭಾವ ಬರ್ತೈತಿ. ಅಂದ್ರೆ ಪ್ರಾಬ್ಲಮ್ ನಮ್ಮಲ್ಲಿ ಇನ್ನೂ ಬಿಟ್ಟಿಲ್ಲ. ಬಟ್ ಇಲ್ಲಿ ಒಂದೇ ಒಂದು ಪ್ಲಾಟ್ ಐತಿ ಸರ್. ಅಂದ್ರೆ ಇಲ್ಲಿ ಸರ್ ಅವ್ರಿಗೆ ಯಾರು ಏನೋ ಮಾಹಿತಿ ಹೇಳಲ್ಲ, ಈ ಸರ್ ಅವ್ರಿಗೆ ಯಾರು ಏನೋ ಮಾಹಿತಿ ಹೇಳಲ್ಲ. ಬಟ್ ಇವತ್ತ ಅವ್ರ ಆಸಕ್ತಿದಿಂದ ಇವತ್ತು ಅವ್ರ ತೋಟ ಯಾವ ತರ ಬೆಳೆದಾರ ನೀವು ನೋಡ್ಬೋದು. ಎಷ್ಟು ಟಾಪ್ ಐತಿ, ಎಷ್ಟು ಕ್ಲೀನ್ ಐತಿ. ಈ ಪ್ಲಾಟ್ನಾಗ ಅಂದ್ರೆ ಒಂದೇ ಒಂದ್ ಪೌಡ್ರಿ ಮಿಲ್ಡಿಯೋದ ಸ್ಪಾಟ್ ಇಲ್ಲ, ಮಿಲಿ ಬಗದಿಲ್ಲ, ಕೋಡ್ ಕೆಡೋದಿಲ್ಲ, ಪೌಡ್ರಿ ಮಿಲ್ಡಿಯೋದಿಲ್ಲ. ಅಂದ್ರೆ ಪ್ಲಾಟ್ ಪೂರ್ಣ ಕ್ಲಿಯರ್ ಐತೆ, ಡೌನಿ ಮಿಲ್ಡಿಯೋನು ಇಲ್ಲ. ಸರ್ ಅವರ ಈ ಪ್ಲಾಟ್ ಅಂದ್ರ ಈಗ ಆಕ್ಚುಲಿ ಇದು ನಮ್ಮ ಮೊಬೈಲ್ ಆಪ್ನಾಗೆ ಅಂದ್ರ ಸರ್ ಅವ್ರು ಬೆಳಿಲಾಗ್ತದ. ಬಟ್ ನಮ್ಮ ಮೊಬೈಲ್ ಆ್ಯಪ್ ಇಂದ ಯಾವ ತರ ಯೂಸ್ ತಕೊಂಡಾರ ಮತ್ತ ಅವ್ರ ಮುಖಾಂತರ ಅಂದ್ರ ಅನುಭವ ಅಂದ್ರೆ ಪ್ಲಾಟ್ನಾಗ ಏನೇನ್ ಪ್ರಾಬ್ಲಮ್ ಬಂದು ಹೆಂಗ್ ಫೇಸ್ ಮಾಡಿದ್ರ ಯಾವ ತರ ಬೆಳೆದಾರಲ್ಲ ಅದ್ರ ಬಗ್ಗೆ ಒಂದು ನಾಲ್ಕು ಮಾತು ಸರ್ ಮುಖಾಂತರ ಕೇಳ್ಕೊನು. ನಮಸ್ಕಾರ ಸರ್.
ನಮಸ್ಕಾರ, ಸುರೇಶ್ ಅಂತ.
ಸರ್ ತಮ್ಮ ಹೆಸರು? ಸುರೇಶ್ ಸರ್. ಊರ್ ಯಾವ್ದ್ರ ಸರ್?
ನಂದು ಬಳ್ಳಾರಿ, ಈ ತೋಟ ಬಂದು ಆಂಧ್ರ ಪ್ರದೇಶ, ಬಳ್ಳಾರಿಯಿಂದ 20 ಕಿಲೋಮೀಟರ್ ಆಗುತ್ತೆ.
ಹ್ಞೂ ಸರ್, ಬಳ್ಳಾರಿದಿಂದ 20 ಕಿಲೋಮೀಟರ್ ಸರ್. ಇದು ಇವಾಗ ನೀವು ಅಂದ್ರ ಹೊಲ ತಗೊಂಡ್ 2 ವರ್ಷ ಐತ್ರಿ?
2 ವರ್ಷ, ಇದು ಎರಡನೇ ಬೆಳೆ.
ಎರಡನೇ ಬೆಳೆ ಸರ್. ಅದೇ ಅಂದ್ರೆ ಹೋದ ವರ್ಷ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತಂದ್ರೆ, ಹೋದ ವರ್ಷ ಸ್ವಲ್ಪ ಅಂದ್ರ ಅನುಭವ ಒಂದ್ ಕಮ್ಮಿ ಐತಿ ಬಿಡ್ರಿ, ಪ್ರಾಬ್ಲಮ್ ಆಗೋದು ಕಾಮನ್.
ಪ್ರಾಬ್ಲಮ್ ಆಗಿತ್ತು. ಇಲ್ಲ, ನಾನು PWD engineer.
ಹ್ಞೂ ಸರ್.
ನನಗೆ ತೋಟಗಾರಿಕೆ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ.
ಹ್ಞೂ ಹ್ಞೂ ಸರ್.
ಹೋದ ಸರಿ ಯಾರೋ ನಮ್ಮ ಫ್ರೆಂಡ್ ಒಬ್ಬರು ರೆಫರ್ ಮಾಡಿದ್ರಂತ ಒಬ್ಬರಿಂದ ನಾನು ಕನ್ಸಲ್ಟೆಂಟನ್ನು ಕರ್ಕೊಂಡೆ, ತಗೊಂಡು ಅವರ ಮಾರ್ಗದರ್ಶನದಲ್ಲಿ ಬೆಳೆದೆ.
ಹ್ಞೂ ಹ್ಞೂ
ನನಗೆ ಸ್ವಲ್ಪ ಲಿಕ್ವಿಡ್ಸ್ ಎಲ್ಲ ಸ್ಪ್ರೇ ಅದು ಇದು ಸ್ವಲ್ಪ ಮಿಸ್ಟೇಕ್ ಆಗಿ ಭಾಳ ಪ್ರಾಬ್ಲಮ್ ಆಯ್ತು ನನಗೆ. ಬರೀ ಒಂದು 15 ಟನ್ ಮಾತ್ರ ತೆಗಿಯೋಕ್ಕಾಯ್ತು.
ಒಟ್ಟೆ 15 ಟನ್ ರೀ. ಹ್ಞೂ ಹ್ಞೂ
ಆಮೇಲೆ ಮತ್ತೆ ನನ್ನ ಕನ್ಸಲ್ಟೆಂಟ್ ಯಾರಾದರೂ ಹುಡುಕ್ಬೇಕಂತೇಳಿ ಹುಡ್ಕೋ ಟೈಮಲ್ಲಿ ಯೂಟ್ಯೂಬಲ್ಲೆಲ್ಲ ಹುಡುಕಿ Krishisanjeevini ಆ್ಯಪ್ ಬಗ್ಗೆ ನನಗೆ ಇದು ಮಾಹಿತಿ ಸಿಕ್ತು.
ಹ್ಞೂ ಹ್ಞೂ ಸರ್.
ಅವಾಗ ನಾನು ಮತ್ತೆ ಸಾರ್ ಹತ್ರ ಮಾತಾಡಿ ಎನ್ರೋಲ್ ಮಾಡ್ಕೊಂಡು ಅದರಿಂದನೇ ಆ್ಯಪಲ್ಲೇ ಮೆಂಬರ್ ಆಗಿ ರೆಗ್ಯುಲರ್ ಆಗಿ ಸಾರ್ ಹತ್ರ ಮಾತಾಡ್ತಾ ನನಗೆ ಏನೇ ಪ್ರಾಬ್ಲಮ್ ಡೈಲಿ ವೆಬ್ನಾರಲ್ಲಿ ಡೈಲಿ ವೆಬ್ನಾರ್ ಇರುತ್ತೆ, ಬೆಳಗ್ಗೆ ಲೈವ್ ಮಾತಾಡೋ ಡಿಸ್ಕಷನ್ಸ್ ಇರುತ್ತೆ. ಅದರಲ್ಲಿ ನನಗೆ ಏನೇ ಮಾಹಿತಿ ಬೇಕಿದ್ರು ಅದರಲ್ಲಿ ಸಾರ್ ಹತ್ರ ಡಿಸ್ಕಷನ್ ಮಾಡಿ ಅವ್ರು ಹೇಳಿದ ಪ್ರಕಾರನೇ ಶೆಡ್ಯೂಲ್ ಪ್ರಕಾರ ಫಾಲೋ ಮಾಡ್ಕೊಂಡು ಹೋಗಿದ್ದೀನಿ. ಇವತ್ತು ಈ ಸ್ಟೇಜಿಗಿದೆ.
ಇವತ್ತು
ಇಲ್ಲಿವರೆಗಂತೂ ನನಗೆ ಯಾವುದೂ ಸಮಸ್ಯೆ ಬಂದಿಲ್ಲ, ಯಾವ್ದು ಸಮಸ್ಯೆ ಬಂದಿಲ್ಲ.
ಇಲ್ಲಿ ತನಕ ಏನೂ ಸಮಸ್ಯೆ ಬಂದಿಲ್ರಿ. ಮತ್ತ ಸರ್ ಅವರು PWD officer ಅಂದ್ರ ಆಕ್ಚುಲಿ ಅವ್ರು ತುಂಬಾ ಬಿಸಿ ಇರ್ತಾರ. ಬಟ್ ಅವ್ರ ಆಸಕ್ತಿ ಅಂದ್ರ ಡೈಲಿ ನಮ್ದು ಲೈವ್ ವೆಬಿನಾರ್ ಏನೈತ್ಲ ಮೊಬೈಲ್ ಆಪ್ನ್ಯಾಗ, ಅದು ಡೈಲಿ ಅಂದ್ರ ವಿಡಿಯೋ ಕಾಲಿಂಗ್ನ್ಯಾಗ ನೇರವಾಗಿ ಈ ಪ್ಲಾಟ್ನಾಗ ಇದು ಬಂಚಸ್ ಐತಿ ಅಂದ್ರೆ ನೇರವಾಗಿ ನನ್ಗೆ ತೋರಿಸ್ಬೋದು ನೀವು ವಿಡಿಯೋ ಕಾಲಿಂಗ್ನ್ಯಾಗ. ಅಂದ್ರ ಅಲ್ಲಿ ಅಂದ್ರ ಕೇವಲ ಒಬ್ಬರ ಅಂದ್ರ ಒಬ್ಬರೊಬ್ಬರ ರೈತರು ಬರಲ್ಲ, ಆಲ್ಮೋಸ್ಟ್ ಯಾರೋ ಪ್ರಾಬ್ಲಮ್ ಇರ್ತಲ್ಲ ಎಲ್ಲಾ ರೈತರು ಒಂದೇ ಕಡೆ ಬಂದಿರ್ತಾರ, ಎಲ್ಲಾರು ಅವ್ರವ್ರ ತೊಂದರೆ ಹೇಳ್ತಿರ್ತಾರ. ಆ ತರ ಸರ್ ಅವ್ರು ಆಕ್ಚುಲಿ ಹೇಳ್ಬೇಕಂದ್ರ ಬಾಳ ಇಂಟ್ರೆಸ್ಟ್ ಕೊಟ್ಟಿ ಕೇಳ್ತಿರ್ತಾರ ಬೆಳಿಗ್ಗೆ ಬೆಳಿಗ್ಗೆ. ಹಿಂಗಾಗಿ ಅದೊಂದು ಬೆನಿಫಿಟ್ ಅಂದ್ರೆ ಇಲ್ಲಿ ಏನು ಪ್ರಾಬ್ಲಮ್ ಆಲಾರ್ದಕ್ಕ. ಆಕ್ಚುಲಿ ಇಲ್ಲಿ ತನಕ ನಾ ಒಂದು ವಿಸಿಟ್ ಕೊಟ್ಟಿಲ್ಲ, ಇವತ್ತ ಈ ಪ್ಲಾಟಿಗೆ ವಿಸಿಟ್ ಬಂದೀನಿ. ಬಟ್ ಈ ಪ್ಲಾಟ್ ನೋಡ್ದೆ ಅಂತ ತಿಳ್ಕೊರಿ, ನಮ್ ಬಿಜಾಪುರದಾಗ ಅನುಭವ ಇದ್ದಂತ ರೈತರ ಪ್ಲಾಟ್ಗಳು ಅಂದ್ರೆ ಇಷ್ಟ ಪರ್ಫೆಕ್ಟ್ ಅಂದ್ರೆ ಇರ್ತಾವ. ಬಟ್ ಆಲ್ಮೋಸ್ಟ್ ಎಲ್ಲಾ ರೈತರ್ದಿರಲ್ಲ. ಬಟ್ ಇವಾಗ ಇವ್ರಿಗೆ ಏನು ನಾಲೆಜ್ ಇಲ್ಲ ಅಂದ್ರೆ ಪ್ಲಾಟ್ ರೇಟ್ ಚಲೋ ಐತೆ ಅನ್ನೋಕೆ ಕಾರಣ ಅಂದ್ರೆ ಆಕ್ಚುಲಿ ನಮ್ದು ಶೆಡ್ಯೂಲ್ ಐತೆ, ಬಟ್ ಅವ್ರದ್ದು ಆಸಕ್ತಿ ಕೂಡ. ಯಾಕಂದ್ರ ಕೇವಲ ನಾನು ಶೆಡ್ಯೂಲ್ ಕೊಟ್ಟೆ ಪ್ಲಾಟ್ ಬೆಳಿತೈತೆ ಅನ್ನೋದು ನೀವು ತಲೆ ಅಂತ ತೆಗೀರಿ. ಯಾಕಂದ್ರೆ ಶೆಡ್ಯೂಲ್ ಯಾರೇ ಬೇಕಾದಂತ ಶೆಡ್ಯೂಲ್ ಕೊಟ್ಟರು ಕೂಡ ನಿಮ್ಮ ಆಸಕ್ತಿ ಬಹಳ ಮಹತ್ವದೈತಿ. ನೀವು ಎಷ್ಟು ಆಸಕ್ತಿ ಕೊಡ್ತೀರಿ, ಎಷ್ಟು ಭಯ ಭಕ್ತಿದಿಂದ ಪ್ಲಾಟ್ನಾಗ ಲಕ್ಷ್ಯ ಇಡ್ತೀರಿ, ಏನ್ ಕಮ್ಮಿ ಬಿದ್ದೈತಿ ಅಂದ್ರೆ ಗಿಡಕ್ಕೆ ಏನ್ ಕಮ್ಮಿ ಬಿದ್ದೈತಿ, ಏನ್ರ ಪ್ರಾಬ್ಲಮ್ ಆಗೈತೇನ, ಏನ್ರ ರೋಗ ಬಂದೈತೇನ, ಡೈಲಿ ನಿಮ್ದು ಅಬ್ಸರ್ವೇಷನ್ ಐತಿ ಅಂತ ತಿಳ್ಕೊರಿ. ನೀವು ಕೂಡ 100% ಸಕ್ಸಸ್ ಆಗೇ ಆಗ್ತೀರಿ. ಕೇವಲ ಒಬ್ಬರ ಮ್ಯಾಗ ಡಿಪೆಂಡ್ ಆಗಿ ನಂದು ಶೆಡ್ಯೂಲ್ ಚಲೋ ಐತಿ, ಏನು ಪ್ರಾಬ್ಲಮ್ ಅಲ್ಲ ಆಗಲ್ಲ ಅಂದ್ರೂ ಕೂಡ ಪ್ರಾಬ್ಲಮ್ ಆಗೋದೇ. ಯಾಕಂದ್ರೆ ಇದು ದ್ರಾಕ್ಷಿ ಬೆಳೆ ಐತಿ. ಬಟ್ ಈ ಪ್ಲಾಟ್ನಾಗ ನಮ್ಮ ಸರ್ ಅವರು ಬಂದಾರ ಅಂದ್ರ ಒಂದೆರಡ್ ನಿಮಿಷ ಮುದ್ದೇಬಾಳ ರೈತರು ಇವ್ರು ನಮ್ ಕೂಡ ವಿಸಿಟ್ ಬಂದಾರ. ಅವರು ಆಸಕ್ತಿ ಕೊಟ್ಟಿಲ್ಲ ಬಳ್ಳಾರಿಗೆ ಸರ್ ಮುಖಾಂತರ. ಅಂದ್ರೆ ಈ ಪ್ಲಾಟಿನ ಬಗ್ಗೆ ಅವರು ಇವರು ಒಂದೊಬ್ಬರ ರೈತರು, ಇವರು ಮುಖಾಂತರ ಕೇಳೋಣ ಅಂದ್ರೆ ಈ ತೋಟದ ಒಂದ್ ಎರಡು ಮಾತನಾಗ ಹೇಳ್ರಿ ಸರ್. ನಮಸ್ಕಾರ, ತಮ್ಮ ಹೆಸರು ಸರ?
ನಮಸ್ಕಾರ. ನಮಸ್ಕಾರ ರೀ. ನನ್ನ ಹೆಸರು ಬಸವರಾಜ್ ಚಿನ್ನವಾಲ್ ಅಂತ ರೀ.
ಬಸವರಾಜ್ ಚಿನ್ನಿವಾರ, ಬಸರ್ಕೋಡು, ತಾಲೂಕು ಮುದ್ದೇಬಿಹಾಳ.
ಹಾಂ, ನಮ್ಮ ಊರು ಬಸರಕೋಡು, ತಾಲೂಕು ಮುದ್ದೇಬಿಹಾಳ. ಹಾಂ ರೀ.
ಈ ಪ್ಲಾಟ್ ಈಗ ನಮ್ ಕಡೆ ನೋಡೋದಕ್ಕೆ ಅಂದ್ರ ನಮ್ಮಲ್ಲೇನು ಸಾಕಷ್ಟು ಪ್ರಮಾಣದಾಗ ದ್ರಾಕ್ಷಿ ಬೆಳಿತಾರ. ಈ ಪ್ಲಾಟ್ ದ್ರಾಕ್ಷಿ ನಾವ್ ನೋಡ್ಲಾತಿದಕ್ಕೆ ನಮ್ಮಲ್ಲಿ ನೋಡ್ಲಾತಿದಕ್ಕೆ ಏನ್ ವ್ಯತ್ಯಾಸ ಅನಿಸ್ತೈತ್ರಿ?
ನಮ್ಮದು ಸ್ವಂತ ಅದ ರೀ.
ಹ್ಞೂ ರೀ,
ನಮ್ಮ ಊರಾಗೂ ಸಾಕಷ್ಟು ಪ್ಲಾಟ್ಗಳು, ದ್ರಾಕ್ಷಿ ಪ್ಲಾಟ್ಗಳು.
ದ್ರಾಕ್ಷಿ ತೋಟಗಳು ಅದ. ಹ್ಞೂ ರೀ,
ಆ ನಂತರ ಇಂಥಲ್ಲಿ ಏನೂ ಅನುಭವ ಇರಲಾರ್ದಲ್ಲಿ ಈ ನಮೂನಿ ಪ್ಲಾಟ್ ಬಂದ ನಮ್ಗೆ ಭಾಳ ಖುಷಿ ಅನ್ಸತ್ತೆ.
ಹ್ಞೂ ರೀ ಸರ್. ಖುಷಿ ಅಂದೈತಿ ನಿಜವಾಗ್ಲು ಸರ್. ಖುಷಿ ಎಷ್ಟಾಗೈತಿ ಅದ್ರಿಂದ ಜಾಸ್ತಿ ನಮಗೂ ಆಗೈತಿ.
ಹ್ಞೂ.
ಯಾಕಂದ್ರ ಕಾಂಟ್ಯಾಕ್ಟ್ ಇಲ್ಲ, ಏನೋ ಅನುಭವ ಇಲ್ಲ ಅಂದ್ರು ಕೂಡ ದ್ರಾಕ್ಷಿ ಅಂದ್ರ ಎಲ್ಲರಿಗೂ ಗೊತ್ತೈತಿ.
ಯಾವುದು
ಅಂದ್ರ ದ್ರಾಕ್ಷಿ ಅಂದ್ರ ಬಹಳ ಕ್ರಿಟಿಕಲ್ ಕ್ರಾಪ್. ಬಟ್ ಇಲ್ಲಿ ಪ್ಲಾಟಿಗೆ ಬಂದೆ ಅಂತ ತಿಳ್ಕೊರಿ, ಖುಷಿ ಬಂದೇ ಬರ್ತೈತಿ. ಕಾರಣ ಇಷ್ಟೇ, ಪ್ಲಾಟ್ ಅಷ್ಟ ಟಾಪ್ ಐತಿ ಇಲ್ಲಿ ನೋಡ್ಲಾಕ. ಯಾಕಂದ್ರ
ಇನ್ನೊಂದು ಯಾವುದು ಡಿಸೀಸ್ ಏನೂ ಕಂಡು ಬರಲ್ಲ.
ಯಾವ್ದೋ ಡಿಸೀಸ್ ಇಲ್ಲ. ಈಗ ನಮ್ಮಲ್ಲಿ ಲೋಕಲ್ ಯಾವ ಡಿಸೀಸ್ ಅದಾರ ಈಗ ಜಾಸ್ತಿ?
ಹ್ಞೂ. ಬೂರಿ ಬರಾಕತ್ತದ ರೀ, ಕರ್ಪಾರ ಬಂದಿಲ್ರಿ, ಇದು ಮಿಲಿ ಬಗ್ ರೀ, ಆನಂತರ ದಾವಣಿ ರೀ, ಟ್ರಿಪ್ಸ್
ಹಾ ರೀ, ಮಾತ್ರ Mealybug, mealybug, okay. ಡೌನಿ, ಥ್ರಿಪ್ಸ್ ಪ್ರತಿಯೊಂದು ಪ್ರಾಬ್ಲಮ್ ಅದ. ಬಟ್ ಈ ಪ್ಲಾಟ್ನಾಗ ಏನ್ರ ನೋಡ್ಲಕ್ ಕಾಣತ್ತನ್ರಿ ನಮಗ?
ಅಲ್ಲಿ ನಮ್ಮಲ್ಲಿ ಇಂಥ ಪ್ಲಾಟ್ನಾಗ ಇಂಥ ಒಂದು ಸಮಸ್ಯೆ ಇಲ್ಲ ಅನ್ನಪ್ಲ ಇಲ್ಲ.
ಹಾ, ಇಲ್ಲ ಇಲ್ಲ, ರೈಟ್.
ಆದ್ರೆ ಇಲ್ಲಿ ಏನೂ ಯಾವುದೂ ಕಾಣಲ್ಲ.
ಈ ಪ್ಲಾಟ್ನಾಗ ಒಂದೇ ಒಂದು ಸಮಸ್ಯೆ ಇಲ್ಲ, ಅಟ್ಲೀಸ್ಟ್ ಆಯ್ತು. ಈ ಪ್ಲಾಟಿಗೆ ಆಜು ಬಾಜು ಪ್ಲಾಟ್ಗಳಿಲ್ಲ ಅಂದ್ರ ಡೌನಿ ಬರಲ್ಲ ಅನ್ಕೋರಿ, ಬರಿ ಬರಲ್ಲ ಅನ್ಕೋರಿ, ಬಟ್ ಮಿಲಿ ಬಗ್ರೆ ಬರ್ಬೇಕ, ಕೋಡ್ ಕಿಡಾರೆ ಬರಬೇಕ, ತ್ರಿಪ್ಸರೇ ಬರ್ಬೇಕ, ಅಂದ್ರ ಕೀಡೆಗೋಡ್ರ ಕಾಡ್ಬೇಕಾಗಿತ್ತ. ಬಟ್ ಕಾಡ್ಲಾಯ್ತಿಲ್ಲ. ಯಾಕಂದ್ರ ಅವ್ರ ಆಸಕ್ತಿ ಪ್ರತಿಯೊಂದು ಪ್ಲಾಟ್ ನ ಅಬ್ಸರ್ವೇಷನ್ ಇಟ್ಕೊಂಡ ನಮ್ ಕಡೆಯಿಂದ ಪರ್ಫೆಕ್ಟ್ ಮಾಹಿತಿ ತಗೊಂಡ ಅವ್ರು ಕೂಡ ಪರ್ಫೆಕ್ಟ್ ಪ್ಲಾಟ್ ನಾಗ ಮ್ಯಾನೇಜ್ಮೆಂಟ್ ಬಹಳ ಚಲೋ ಇಟ್ಕೊಂಡ್ ಅದಾರ. ಬೆಳಿಗ್ಗೆ ಒಂದ್ ರೌಂಡ್, ಸಾಯಂಕಾಲ ಒಂದ್ ರೌಂಡ್, ಅವ್ರ ಜಾಬಿಗೆ ಹೋದ್ರು ಕೂಡ ಪ್ಲಾಟ್ ನ ವಿಸಿಟ್ ಹೈದು ತಪ್ಪಲ್ಲ. ಹಿಂಗಾಗಿ ಇವತ್ತು ಈ ಪ್ಲಾಟ್ ಏಟು ಟಾಪ್ ಬಂದೈತಿ. ಸರ್ ಅವ್ರ ನಂಬರ್ ನಿಮ್ಮ ಮೊಬೈಲ್ ನ ಹಾಕಿರ್ತೀನಿ, ಬಟ್ ಸರ್ ಅವ್ರು ಬಿಜಿ ಇರ್ತಾರೋ ಇಲ್ಲೋ ರಿಕ್ವೆಸ್ಟ್ ಮಾಡ್ಕೋತೀನಿ, ಕೊಟ್ರೆ ಹಾಕಿರ್ತೀನಿ, ಇಲ್ಲಿಕಂದ್ರೆ ಇಲ್ಲ. ಬಟ್ ಇನ್ನು ಸರ್ ಕಡೆಯಿಂದ ಅಂದ್ರ ಸರ್ ಈಗ ನಿಮಗ ಈ ವರ್ಷ ಅಂದ್ರೆ ಹೆಂಗ ಅನಸ್ಲಾತೈತ್ರಿ ಈಗ ಇದು ಪ್ಲಾಟ್?
ಹೋದ ವರ್ಷಕ್ಕೆ ಈ ವರ್ಷಕ್ಕೆ ನನಗೆ ಭಾಳ ಖುಷಿ ಅನ್ಸುತ್ತೆ ಸರ್. ಈಗ ತೋಟದಲ್ಲಿ ಅಡ್ಡಾಡ್ತಾ ಇದ್ರೆ ಹೋದ ವರ್ಷ ಒಂಥರ ಬರೀ ಎಷ್ಟು ಎಲ್ಲ ಇದು ಮಾಡಿ ನನಗೆ ಒಂಥರ ಭಾಳ ಬೇಜಾರಾಗೋಗಿತ್ತು ಸರ್.
ಹಾ ಹಾ ಹ್ಞೂ ಸರ್, ಹೌದು ಹೌದು,
ಹೆಚ್ಚು ಕಡಿಮೆ ಇನ್ನು ಬಿಟ್ಟೇ ಬಿಡ್ಬೇಕಂತ ಯೋಚನೆ ಮಾಡ್ತಾ ಇದ್ದೆ ಸರ್. ನಾನು ದ್ರಾಕ್ಷಿ ಬೆಳೆನೇ ಬೆಳೆದು ಬಿಟ್ಬಿಡ್ಬೇಕಂತ, ಯಾವುದೋ ಸುಮ್ಮನೆ ಲಾಂಗ್ ಟರ್ಮ್ ತೆಂಗಿನ ಗಿಡ ಗಿಂಗಿನ ಗಿಡ ಹಾಕ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ.
ದ್ರಾಕ್ಷಿ. ಹಾ ಹಾ ಹಾ, ಲಾವ್ Okay sir, okay.
but ಇದೊಂದು ವರ್ಷ ಪ್ರಯತ್ನ ಮಾಡೋಣ ಅಂತೂ ನಿಮ್ಮ ಮಾರ್ಗದರ್ಶನ ಸಿಕ್ತು, ಏನೋ ಒಂಥರ ಖುಷಿ ಅನ್ಸುತ್ತೆ ಸರ್ ನಮಗೂ.
ಹಾ ಹಾ,
ಎಲ್ಲ ನಿಮ್ಮ ಇದಕ್ಕೆಲ್ಲ ಕಾರಣ ನೀವೇ ಸರ್.
ಇಲ್ಲ, ನಾವನುಗಿತನ ಹೇಳ್ತಾ ಇದ್ದಿಲ್ಲ, ಗುರು
ನಿಮ್ಮ ಪ್ರಯತ್ನ ನಿಮ್ದು,
ಇಲ್ಲ, ಗುರು ಬೇಕು ಸರ್,
ಕಲ್ಸ ಗುರು ಅಂತ ಇರ್ಲಿ, ಅಲ್ಲಿ ಕಲಿಯುವಂತ ಸ್ಟೂಡೆಂಟ್ಗಳು ಹಂಗಿರ್ಬೇಕ, ಅದ್ರ ಮ್ಯಾಗ ರ್ಯಾಂಕ್ ಹೋಗುದ್ರಿ.
ಗುರು ಬೇಕು ಶಿಷ್ಯನ.
ನಮ್ಮ ನಿಮ್ಮ ಪ್ರಯತ್ನನ ಮೇನ್ ರೀ.
ಹಾ, ಪ್ರಯತ್ನ ಮೇನ್. ನಾವ್ ಎಷ್ಟೇ ಹೇಳಿದ್ರೆ, ಯಾಕಂದ್ರ ನನ್ ಕೈಯಾಗ ರಗಡ್ ಪ್ಲಾಟ್ಗಳು ಲೋಕಲ್ ಅದ, ಬಟ್ ಇಂಟ್ರೆಸ್ಟ್ ಮೇನ್. ಯಾಕಂದ್ರ ನಾ ಅದಕ್ಕೆ ಬೈತಿರ್ತೇನೆ, ತೋಟದಾಗ ಎಷ್ಟು ಆಸಕ್ತಿ ಇರ್ತೈತಿ ಅಷ್ಟು ಪ್ಲಾಟ್ಗಳು ಚಲೋ ಇರ್ತಾವ, ಆಸಕ್ತಿ ಹೆಂಗ್ ಕಮ್ಮಿ ಆಗ್ತೈತಿ ಹಂಗ್ ಪ್ಲಾಟ್ಗಳು ಡ್ಯಾಮೇಜ್ ಆಗ್ತಿರ್ತಾವ. ಬಟ್ ನನಗಂತೂ ತುಂಬಾ ಖುಷಿ ಕೊಡ್ಲಾತೈತಿ. ರೈತ ಬಾಂಧವರಿ, ಇಷ್ಟ ಹೇಳಿ ಇವತ್ತು ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಾಗ ಮತ್ತೆ ಭೇಟಿ ಆಗೋಣಂತ. ನಮಸ್ಕಾರ, ನಮಸ್ಕಾರ ಸರ್.